ಅದೇ ಭೂಮಿ ಅದೇ ಬಾನು ಈ ನಯನ ನೂತನ. ಅದೇ ದಾರಿ ಅದೇ ತಿರುವು ಈ ಪಯಣ ನೂತನ. ನನ್ನ ಮೋಡ ನನ್ನ ಹಾಡು ನನ್ನ ಕನಸೆ ಒಮ್ಮೆ ನೋಡು ನನ್ನ ಚೆಲುವಿನ ನಂದನ. ಓ ಏನು ಮಧುರ ಈ ಬಂಧನ. ಅದೇ ಭೂಮಿ ಅದೇ ಬಾನು ಈ ನಯನ ನೂತನ. ಲಾಲ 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 ಲಾ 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 ಲಾ. ಉದಯ ಕಿರಣ ಸೆಳೆದಾಗ ಹೂವ ಹನಿಯು ಒಳೆದಾಗ ಋತುವಿನ ಬಂಧನ. ಆ ಆ ಹೃದಯ ಕಣ್ಣಲ್ಲಿ ಉಳಿದಾಗ ಬೆರೆತು ಈ ಜೀವನಲಿದಾಗ ಒಲವಿನ ಬಂಧನ. ಆ ಕನಸಿನ ನೂರು ಎಳೆಯಿಂದ ನೇಯುವ ಗೂಡು ಸಂಬಂಧ ನಲುಮೆಯ ಬಂಧನ. ಆ ಯಾರೋ ಕರೆದಂತೆ ದೂರಿಂದ ಗರಿಯದೆರೆದಂತೆ ಮರಿಚಂದ ಗೆಲುವಿನ ಬಂಧನ. ಆ ಅದೇ ಭೂಮಿ ಅದೇ ಬಾನು ಈ ನಯನ ನೂತನ. ಅದೇ ದಾರಿ ಅದೇ ತಿರುವು ಈ ಪಯಣ ನೂತನ. ನನ್ನ ಮೋಡ ನನ್ನ ಹಾಡು ನನ್ನ ಕನಸೆ ಒಮ್ಮೆ ನೋಡು ನನ್ನ ಚೆಲುವಿನ ನಂದನ. ಓ ಏನು ಮಧುರ ಈ ಬಂಧನ. ಅದೇ ಭೂಮಿ ಅದೇ ಬಾನು ಈ ನಯನ ನೂತನ. ಅದೇ ದಾರಿ ಅದೇ ತಿರುವು ಈ ಪಯಣ ನೂತನ. ನನ್ನ ಮೋಡ ನನ್ನ ಹಾಡು ನನ್ನ ಕನಸೆ ಒಮ್ಮೆ ನೋಡು ನನ್ನ ಚೆಲುವಿನ ನಂದನ. ಓ ಏನು ಮಧುರ ಈ ಬಂಧನ. ಲಾಲ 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 ಲಾ ಆಹಾ ಹಾ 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 ಲಾ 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 ಆಹಾ ಹಾ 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 ಹಾ. Thank you so much friends. ಈ ಮೂವಿ ಬಂದು ಈ ಬಂಧನ ಫ್ರೆಂಡ್ಸ್, ಓಕೆನಾ? ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಜಯಪ್ರದ ಮಾಡಿದಂಥ ಮೂವಿ. ತುಂಬ ತುಂಬ ಇದು ವಯಸ್ಸಾದಂಥ ಮೂವಿ ಫ್ರೆಂಡ್ಸ್, ಓಕೆನಾ? ನೋಡಿ, ತುಂಬ ತುಂಬ ಲವ್ ಸ್ಟೋರಿ ಆದಂಥ ಮೂವಿ. ನೋಡಿ ಫ್ರೆಂಡ್ಸ್, ಇವರು ಈ ಮೂವಿಯಲ್ಲಿ ಮಕ್ಕಳಿದ್ದು ಮೊಮ್ಮಕ್ಕಳಿದ್ರು, ಅಜ್ಜ ಅಜ್ಜಿ ಆದ್ರೂ ನೋಡಿ, ಈ ಪ್ರೀತಿಲಿ ಯಾವತ್ತೂ ಗಂಡ ಹೆಂಡ್ತಿ ಬಿಟ್ಕೊಡೋದಿಲ್ಲ ಅಂತ ನಾನು ಹೇಳ್ತೀನಿ ಫ್ರೆಂಡ್ಸ್. ಮಕ್ಕಳು ಬಿಟ್ರು, ಮೊಮ್ಮಕ್ಕಳು ಬಿಟ್ರು, ಆದರೆ ವಯಸ್ಸಾದ್ರೂ ಇವರು ಫ್ಯಾಮಿಲಿ ಮಾತ್ರ ಗಂಡ ಹೆಂಡ್ತಿ ಬಿಡಲ್ಲ. ಎಷ್ಟೇ ಅಜ್ಜ ಅಜ್ಜಿ ಆದ್ರೂ ಬಿಡಲ್ಲ. ನೋಡಿ ಫ್ರೆಂಡ್ಸ್, ಈ ಮೂವಿ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ನಾನು ಹೇಳ್ತೀನಿ ಫ್ರೆಂಡ್.